ಹೇಳ್ತೀರಾ ಮೇಡಮ್?
ಬೆಟ್ಟೇಗೌಡರು ತುಂಬ ಪ್ರಾಮಾಣಿಕರಿದ್ದಾರೆ, ಸಮಾಜಮುಖಿ ಕೆಲಸಗಳನ್ನ ತುಂಬ ಮಾಡ್ತಾಯಿದ್ದಾರೆ. ನಾವು ತುಂಬ ವರ್ಷದಿಂದ ಅವ್ರನ್ನ ನೋಡ್ಕೊಂಡು ಬಂದಿದ್ದೀವಿ. ಬಡವರು ಯಾರೇ ಆಗಿರ್ಬೋದು, ಅವ್ರ ಇನ್ಸ್ಪಿರೇಷನ್ ಆಗಿ ಕೆಲವು ಸಾಧಕರುಗಳನ್ನು ಅವರು ಗುರುತಿಸಿ ಸನ್ಮಾನಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಇಂಥ ಮನೋಭಾವನೆ ಎಲ್ರಿಗೂ ಬರಲ್ಲ, ಆಯಿತಾ? ಎಲ್ಲ ಅವ್ರವ್ರ ಕಾರ್ಯಗಳನ್ನ ಮಾಡ್ಕೊತಾ ಇರ್ತಾರೆ. ಇವರು ಜನಕ್ಕೋಸ್ಕರ ಇಷ್ಟೊಂದು ಆ್ಯಕ್ಟಿವ್ ಆಗಿ ತಮ್ಮ ಕೈಯಿಂದ ಹಣ ಖರ್ಚು ಮಾಡಿ ಅವರು ಎಷ್ಟೊಂದು ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ದಾರೆ. ಇಂಥ ವೋಟ್ ಮಾಡೋದಾದರೆ ಇಂಥ ಪ್ರಾಮಾಣಿಕರಿಗೆ ಮಾಡಬೇಕು. ಇಷ್ಟು ಆ್ಯಕ್ಟಿವ್ ಆಗಿರ್ತಾರೆ ಅಂಥವ್ರಿಗೆ ವೋಟ್ ಮಾಡಿದ್ರೆ ನಮ್ಮ ಕೆಲಸ ಕಾರ್ಯಗಳಾಗತ್ತೆ. ಯಾವುದೇ ಆಮಿಷಗಳಿಗೆ ನಾವು ಒಳಗಾಗಿ ನಾವು ವೋಟ್ ಹಾಕೋದಲ್ಲ, ಯಾರು ಕೆಲಸ ಮಾಡ್ತಾರೆ ಅವ್ರು ಗುರುತಿಸಿ ವೋಟ್ ಮಾಡೋದ್ರಿಂದ ನಮ್ಮ ಕೆಲಸಗಳು ಸರಾಗವಾಗುತ್ತೆ. ಹಾಗಾಗಿ ಬೆಟ್ಟೇಗೌಡರಿಗೆ ಗೆಲುವು ಸಿಗಬೇಕು, ನೀವು ಅವ್ರನ್ನ ಗುರುತಿಸಿ ವೋಟ್ ಮಾಡಬೇಕು ಅಂತ ಈ ಮೂಲಕ ನಿಮ್ಮನ್ನು ಕೇಳ್ಕೊತೀನಿ.
ಅಮ್ಮ, ತಮ್ಮ ಪರಿಚಯ?
ನನ್ನ ಹೆಸರು ವಾಣಿ ಅಂತ. ನಾನು ಶ್ರೀರಂಗಪಟ್ಟಣದಲ್ಲಿ ನಾನು ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೀನಿ.
Okay, thank you.
ನಮ್ ನಮಸ್ಕಾರ, ನಾನು ಅಪೇಕ್ಷಾ ಮಂಜುನಾಥ್, ಭದ್ರಾವತಿನಲ್ಲಿ ಪೇಪರ್ ಟೌನ್ ಹೈಸ್ಕೂಲ್ನ ಟೀಚರಾಗಿ ಕೆಲಸ ಮಾಡ್ತಾ ಈಗ ನಿವೃತ್ತಿ ಹೊಂದಿದ್ದೇನೆ. ಬೆಟ್ಟೇಗೌಡರ ಬಗ್ಗೆ ತುಂಬ ವರ್ಷಗಳಿಂದ ನನಗೆ ಭಾಳ ಚಿರಪರಿಚಿತರು. ಭಾಳ ಸರಳ ಸಜ್ಜನಿಕೆಯ ಪ್ರತೀಕ ಅಂತಂದರೆ ಬೆಟ್ಟೇಗೌಡರು ಅಂತ ಹೇಳ್ಬೋದು. ಸಾಂಸ್ಕೃತಿಕ ಲೋಕದಲ್ಲಿ, ಅದು ಮೈಸೂರಿನಲ್ಲಿ, ರಾಜ್ಯದಲ್ಲಿ ಸಾಂಸ್ಕೃತಿಕ ಲೋಕದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ವಿಶೇಷ ಛಾಪನ್ನು ಮೂಡಿಸ್ತಾ ಬಂದಿದ್ದಾರೆ. ಅನೇಕ ಪ್ರತಿಭೆಗಳಿಗೆ ಒಂದು ವೇದಿಕೆ ಕಲ್ಪಿಸಿಕೊಟ್ಟಿದ್ದಾರೆ. ಅವರ ಕನಸಿದೆ, ನಾನು ಈ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಗೆದ್ದು ಬಂದರೆ ಬಡಬಗ್ಗರಿಗೆ ಮತ್ತು ವ್ಯಾಪಾರಿಗಳಿಗೆ ಮತ್ತು ಈ ರಸ್ತೆ ಬದಿ ವ್ಯಾಪಾರಿಗಳಿಗೆ ಏನಾದ್ರು ಒಂದು ಸಹಾಯ ಮಾಡಬೇಕು ಅಂತ ಒಂದು ಅವರು ಆಸೆ ಇಟ್ಕೊಂಡಿದ್ದಾರೆ. ಅಂಥವ್ರನ್ನ ಗೆಲ್ಲಿಸಿದ್ರೆ ಅವ್ರ ಕನಸು ಕೂಡ ನೆರವೇರುತ್ತೆ. ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ, ಈಗ ಏನೋ ಓಟ್ ಅಂದ ತಕ್ಷಣ ಕೆಲವು ಪ್ಯಾಕೇಜ್ಗಳನ್ನ ಕೊಟ್ಟು ಕೊಂಡ್ಕೊಳ್ಳೋಕ್ಕೆ ಬ ಗಿಫ್ಟ್ಗಳನ್ನ ಕೊಡ್ತಾರೆ. ಪಾಪ ಅವ್ರ ಹತ್ರ ಆ ಥರ ಗಿಫ್ಟ್ಗಳು ಕೊಡೋವಂಥ ಇದಿಲ್ಲ ಅವ್ರಿಗೆ. ಯಾಕಂದರೆ ಪ್ರಾಮಾಣಿಕವಾಗಿ ಒಂದು ಗಾಂಧಿ ತತ್ವದಲ್ಲಿ ನಡ್ಕೊಂಡು ಹೋಗ್ತಕ್ಕಂಥ ವ್ಯಕ್ತಿ. ಅವ್ರ ತಂದೆ ಹೆಸ್ರ ಮೇಲೆ, ತಂದೆನ ಎಷ್ಟು ಪ್ರೀತಿ ಮಾಡ್ತಾರೆ ಅನ್ನೋದಕ್ಕೆ ಹತ್ತು ವರ್ಷಗಳಿಂದ ಅವ್ರ ತಂದೆ ಹೆಸ್ರ ಮೇಲೆ ಪ್ರಶಸ್ತಿಗಳನ್ನ ಕೊಡ್ತಾ ಬಂದಿದ್ದಾರೆ, ಸಾಧಕರನ್ನ ಗುರುತಿಸ್ತಾ ಇದ್ದಾರೆ. ನಿಜಕ್ಕೂ ಅಂಥ ವ್ಯಕ್ತಿ ಇವತ್ತು ಮೈಸೂರು ಕೋಆಪರೇಟಿವ್ ಬ್ಯಾಂಕ್ ಸೊಸೈಟಿನಲ್ಲಿ ಅವರ ನಿರ್ದೇಶಕರ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದ ಪಕ್ಷದಲ್ಲಿ ಅಲ್ಲಿ ಇನ್ನೂ ಅತ್ಯುತ್ತಮ ಕೆಲಸವನ್ನು ಮಾಡಿ ಅಲ್ಲಿ ನೋ ಲೋನ್ ದೊರೀತಕ್ಕಂಥವರಿಗೆ ನಿಶ್ ನಿಷ್ಪಕ್ಷಪಾತವಾಗಿ ಅದನ್ನು ಒದಗಿಸಿಕೊಡ್ತಾರಂತ ಆಶಾಭಾವನೆ ನಮಗಿದೆ. ಯಾಕೆಂದರೆ ಭಾಳ ವರ್ಷಗಳಿಂದ ಅವ್ರನ್ನ ನೋಡ್ತಾ ಇದ್ದೀವಿ. ಹಾಗಾಗಿ ಆ ಒಂದು ಕಾಳಜಿ ಅವರಿಗಿದೆ. ದಯವಿಟ್ಟು ನಿಮ್ಮ ಓಟನ್ನು ಅವರ ಕ್ರಮ ಸಂಖ್ಯೆ ಹದಿನಾರು ಶಂಖ ಗುರುತು ಮರಿಬೇಡಿ, ತಪ್ಪದೆ ಓಟ್ ಹಾಕಿ, ಮರೆತು ಬಿಡಬೇಡಿ. ಒಂದು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬೆಟ್ಟೇಗೌಡರು ಬೆಟ್ಟೇಗೌಡರು ದಯಮಾಡಿ ಓಟ್ ಕೊಡಿ.
ಹಾಗೆಯೇ ತಾವು ಕೂಡ ಜೂನಿಯರ್ ವಿಷ್ಣುವರ್ಧನ್ ಅಂತ ಇಡೀ ರಾಜ್ಯದಲ್ಲಿ ಆ, ಮನಗಂಡಿರುವಂಥವ್ರು. ಹಾಗಾಗಿ ತಾವು ಕೂಡ ಕೇಳ್ತಾ ಇರೋದೊಂದು ವಿಶೇಷವಾಗಿ ಆ, ಜನಮನ್ನಣೆಗೆ ಬರುತ್ತೆ ಸರ್. ಹಾಗಾಗಿ ವೃತ್ತಿಯಲ್ಲೂ ಕೂಡ ಟಾ ತಾವೆಲ್ಲ ಟೀಚರ್ಗಳಾಗಿದ್ದೀರಾ, ಯಾರೆಲ್ಲ ಟೀಚರ್ಗಳಿದ್ದಾರೆ ಬೆಟ್ಟೇಗೌಡರು ಸಪೋರ್ಟ್ ಮಾಡಲಿ ಅಂತ ತಮ್ಮ ಮೂಲಕ ಹಾಗೂ ನನ್ನ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir.
Thank you.
Support ಮಾಡಬೇಕು ಸರ್, ಗೆಲ್ಲಿ ಸರ್ ಅವರು.
Thank you.
ನಮಸ್ಕಾರ. ಮಾನ್ಯ the Mysuru cooperative ಬ್ಯಾಂಕ್ನ ಷೇರುದಾರರೇ ಮತ್ತು ಬಂಧುಗಳೇ, ಇದೇ ತಿಂಗಳ ಹತ್ತೊಂಬತ್ತನೇ ತಾರೀಕು ದಸರಾ ವಸ್ತು ಪ್ರದರ್ಶನದಲ್ಲಿ ನಿರ್ದೇಶಕರ ಮಂಡಳಿಯ ಚುನಾವಣೆ ನಡೀತಾ ಇದೆ. ಆ ನಿರ್ದೇಶಕ ಚುನಾವಣೆಗೆ ನಾನು ಸಾಮಾನ್ಯ ಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇದ್ದೀನಿ. ತಾವು ದಯಮಾಡಿ ನನಗೆ ಒಂದು ಮತವನ್ನು ಕೊಟ್ಟು ಜಯಶೀಲನಾಗಿ ಮಾಡಿ ಬ್ಯಾಂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಮತ್ತು ತಮ್ಮಗಳ ಸೇವೆ ಮಾಡಲು ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊಡ್ತೀನಿ. ನನ್ನ ಕ್ರಮ ಸಂಖ್ಯೆ ನಂಬರ್ ಹದಿನಾರು, ಚಿಹ್ನೆ ಶಂಖ. ಶಂಖದ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ನಮಗೆ ತಮ್ಮಗಳ ಸೇವೆ ಮಾಡಲು ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಎಲ್ಲರನ್ನು ಕೇಳ್ಕೊಳ್ತೀನಿ. ನಾವು ಬೇರೆಯವ್ರ ಥರ ನನಗೆ ಗಿಫ್ಟ್ ಕೂಡ ಆಸೆ ಆಗಲಿ ಅದೇನು ನನ್ನ ಹತ್ರ ಇಲ್ಲ. ನಾನು ನಿಮ್ಮೆಲ್ಲರ ಸಹಕಾರದಿಂದ ಗೆದ್ದರೆ ಬ್ಯಾಂಕಿನಲ್ಲಿ ಏನೇನು ಕೆಲಸಗಳಾಗುತ್ತೆ ಇನ್ನೂ ಹೆಚ್ಚಿನ ಅತಿ ಹೆಚ್ಚಿನ ಕೆಲಸಗಳನ್ನು ಮಾಡಿಕೊಡೋದ್ರ ಮೂಲಕ ಮತ್ತು ನನ್ನ ಒಂದು ಪ್ರಣಾಳಿಕೆ ಏನು ಅಂತಂದರೆ, ಮಧ್ಯಮ ವರ್ಗದವರಿಗೆ ಸಾಲಗಳು ಸಿಗ್ತಿಲ್ಲ. ಈಗ ದಿನ ಬೆಳಗಾದರೆ ತರಕಾರಿ ಮಾರೋರು ಇರ್ಬೋದು, ಸಣ್ಣ ಪುಟ್ಟ ಫುಟ್ಪಾತು ಆ ಥರದವ್ರು ಆ ಥರವ್ರಿಗೆ ಯಾರಿಗೂ ಸಾಲ ದೊರಕಿಸ್ತಾ ಇಲ್ಲ. ಅವ್ರಿಗೆ ಮತ್ತು ಯಾರ್ಯಾರು ಷೇರುದಾರರು ಇರ್ತಾರೆ ಅವ್ರಿಗೆ ದಿನಕಂತಿನ ರೂಪದಲ್ಲಿ ಸಾಲ ಕೊಡಿಸೋದ್ರ ಮೂಲಕ ಅವ್ರು ಎಲ್ಲರಿಗೂ ಬಾಳು ಹಸನಾದ ಥರ ಮಾಡ್ತೀನಿ. ಅದಕ್ಕೆ ದಯಮಾಡಿ ತಾವು ಬೇರೆ ಯಾರೇ ಆಸೆ ಗಿಫ್ಟ್ಗಳು ಅದೇನೋ ಕೊಡ್ತಾಯಿದ್ರು ಈಸ್ಕೊಳ್ಳಿ, ನನಗೊಂದು ದಯಮಾಡಿ ಒಂದು ಓಟ್ ಕೊಡಿ ಅಂತ ಕೇಳ್ತಾ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀನಿ. ನನ್ನ ಗುರುತಿನ ಶಂಖದ ಗುರುತು ಕ್ರಮ ಸಂಖ್ಯೆ ನಂಬರ್ ಹದಿನಾರು. ಎಲ್ಲರೂ ದಯಮಾಡಿ ಓಟ್ ಕೊಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತೇನೆ.
ಆ, ತಾವು ಕೂಡ ಸೇವಾ ಸಂಸ್ಥೆಗಳಲ್ಲಿದ್ದೀರಿ, ಅಲಯನ್ಸ್ ಸಂಸ್ಥೆಯಲ್ಲಿದ್ದೀರಿ, ಹತ್ತಾರು ಸಂಸ್ಥೆಗಳಲ್ಲಿದ್ದೀರಿ, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಸರ್, ಎಲ್ಲರೂ ಜನೋಪಯೋಗಿ ಕೆಲಸಗಳನ್ನೇ ಮಾಡ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ಒಳ್ಳೊಳ್ಳೆ ಇವಾಗ ನಮ್ಮ ಭೂಮಿಗಿರಿ ನಾರಾಯಣಪ್ಪ ಪ್ರತಿಷ್ಠೆ ನಮ್ಮ ತಂದೆಯವರ ಹೆಸರಲ್ಲಿ ಇದು ಹತ್ತನೇ ವರ್ಷದ ಕಾರ್ಯಕ್ರಮ ಮಾಡಿದ್ದೀನಿ. ಇದುವರೆಗೂ ಅವ್ರಿಗೆ ಹೆಚ್ಚು ಕಡಿಮೆ ಅರವತ್ತೈದು ಅರವತ್ತೈದು ಸಾಧಕರಿಗೆ ಪ್ರಶಸ್ತಿ ಕೊಟ್ಕೊಂಡು ಬಂದಿದ್ದೀನಿ. ಅರವತ್ತೈದು ಸಾಧಕರಿಗೆ ಪ್ರಶಸ್ತಿ ಕೊಟ್ಕೊಂಡು ಬಂದಿದ್ದೀನಿ. ಮತ್ತು ಅಖಿಲ ಕರ್ನಾಟಕ ಒಕ್ಕಲಿಗರ ಮಹಾಸಭಾ ಅಂತ ಒಂದು ವೇದಿಕೆ ಮಾಡ್ಕೊಂಡಿದ್ದೀನಿ, ಅದನ್ನು ರಾಜ್ಯಾಧ್ಯಕ್ಷ ಆಗಿದ್ದೀನಿ. ಅದಕ್ಕೆ ಗೌರವಾಧ್ಯಕ್ಷರಾಗಿ ಸನ್ಮಾನ್ಯ ಖ್ಯಾತ ಸಾಹಿತಿಗಳಾದ ಡಾಕ್ಟರ್ ಸಿ ಪಿ ಕೃಷ್ಣಕುಮಾರ್ ಅವರಿದ್ದಾರೆ, ಮತ್ತು ಇ ಸಿ ರುದ್ರರಾಜೇಗೌಡರು, ಮತ್ತು ಎಲ್ಲರೂ ಸಮಾಜಮುಖಿಯಾಗಿ ಯಾರ್ಯಾರು ಏನೇನು ಕೆಲಸ ಮಾಡ್ತಾರೆ ಅವ್ರು ಅದ್ರ ಮುಖಾಂತರ ನಾನು ಒಕ್ಕಲಿಗರ ಮಹಾಸಭಾದ ಮುಖಾಂತರ ಹೆಚ್ಚು ಕಡಿಮೆ ನೂರ ಅರವತ್ತೈದಕ್ಕಿಂತ ಹೆಚ್ಚು ಜನರಿಗೆ ಸನ್ಮಾನ ಮಾಡಿ ಅವರ ಅವರೆಲ್ಲರಿಗೂ ಇವಾಗ ಸಹ ಅವರು ಯಾರು ಗುರುತಿಸದೇ ಇರ್ತಾರಲ್ಲ, ಅವ್ರನ್ನ ಯಾರು ಗುರುತಿಸದೇ ಇರ್ತಾರೆ ಅಂಥವ್ರನ್ನ ನಾವು ಗುರುತಿಸಿ ಸಮಾಜಕ್ಕೆ ತ ಬೆಳಕಿಗೆ ತರೋ ಪ್ರಯತ್ನ ಮಾಡ್ತಾಯಿದ್ದೀನಿ. ಮತ್ತು Alliance Club of Mysuru Nalvadi ಅಂತ ಮಾಡಿದ್ದೀನಿ. ಅದ್ರ ಮುಖಾಂತರ ಎಲ್ಲ ಸ ಸೇವಾ ಸೇವಾ ಮನೋಭಾವ ಇರ್ಬೋದು, ಸುಮಾರು ಜನಕ್ಕೆ ಫುಟ್ಪಾತಲ್ಲಿ ವ್ಯಾಪಾರ ಮಾಡೋರಿಗೆ ಛತ್ರಿ ಕೊಡೆ ಇರ್ಬೋದು, ಮತ್ತು ಮಕ್ಕಳುಗಳಿಗೆ ಸುಮಾರು ಗ ಸರ್ಕಾರಿ ಶಾಲೆ ಮಕ್ಕಳುಗಳಿಗೆ ದತ್ತು ತಗೊಳ್ಳೋದೇ ಇರ್ಬೋದು, ಮತ್ತು ದೊಡ್ಡ ದೊಡ್ಡ ಹೆಲ್ತ್ ಕ್ಯಾಂಪ್ಗಳು ಅದೆಲ್ಲ ಸಮಾಜಕ್ಕೆ ಮುಖ್ಯವಾಗಿ ಮಾಡ್ತಿದ್ದೀನಿ. ನಾನು ಯಾರದೇ ಫಲಾಪೇಕ್ಷೆ ಇಲ್ಲದೆ ಮಾಡ್ತಾಯಿದ್ದೀನಿ. ಅದೇ ಥರ ತಾವು ಫಲಾಪೇಕ್ಷೆ ಇಲ್ಲದೆ ದಯಮಾಡಿ ಒಂದು ಓಟ್ ಕೊಡಿ ಅಂತ ಅಂದ್ಬಿಟ್ಟು ಕೇಳ್ಕೊಳ್ತೀನಿ.
ಖಂಡಿತ ಸರ್, ಜಯವಾಗಲಿ, ಹಾಗೆ ಶುಭವಾಗಲಿ ಸರ್. ನಮ್ಮ ಚಾನಲ್ ಮೂಲಕ ನಿಮಗೆ ಶುಭ ಕೋರ್ತೀವಿ.
ಸ ಮೇಡಮ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಸರ್.
ಏನು ಹೇಳ್ತೀರಾ ನಮ್ಮ ಸರ್ ಬಗ್ಗೆ?
ತುಂಬ ಆ್ಯಕ್ಟಿವ್ ಆಗಿರ್ತಾರೆ, ತುಂಬ ಕೆಲಸ ಮಾಡ್ಕೊಂಬಂದಿದ್ದಾರೆ, ಹಲವಾರು ಜನನ ಗುರ್ಸ್ ಗುರುತಿಸಿದ್ದಾರೆ ಮತ್ತು ಹಲವಾರು ಸಂಸ್ಥೆಗಳಲ್ಲೂ ಸಹ ಕೆಲಸ ಮಾಡ್ತಿದ್ದಾರೆ. ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಿದ್ದಾರೆ, ಯಾರ ಹತ್ರನೂ ಏನೂ ಅಪೇಕ್ಷೆ ಇಲ್ದಂಗೆ ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ. ಆಗ ಹಾಗಾಗಿ ಅವ್ರಿಗೆ ಈಗ ಮೈಸೂರು ಕೋಆಪ್ರೇಟಿವ್ ಬ್ಯಾಂಕಲ್ಲಿ ಏನು ಇವರು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ, ಅವ್ರಿಗೆ ಕ್ರಮ ಸಂಖ್ಯೆ ಹದಿನಾರು ಶಂಖದ ಗುರುತಿಗೆ ಬೆಟ್ಟೇಗೌಡರಿಗೆ ನೀವೆಲ್ಲರೂ ಓಟ್ ಹಾಕಿ ಗೆಲ್ಲಿಸಿ ಇನ್ನೂ ಹೆಚ್ಚಿನ ಕೆಲಸಗಳನ್ನು ನೀವು ಮಾಡೋಕ್ಕೆ ಅವ್ ಅವ್ರಿಗೆ ಅವಕಾಶ ಮಾಡಿಕೊಡಿ ಅಂತ ತುಂಬ ಕಳಕಳಿಯಾಗಿ ಬೇಡ್ಕೊಳ್ತೀನಿ, ಕೇಳ್ಕೊಳ್ತೀನಿ ಎಲ್ಲರ ಪರವಾಗಿ. ದಯಮಾಡಿ ದಯಮಾಡಿ ಗೆಲ್ಲಿಸ್ಬೇಕು ಅವ್ರನ್ನ ಅಂತ.
ತಮ್ಮ ಪರಿಚಯ ಮೇಡಮ್.
ನನ್ನ ಹೆಸರು ಶ್ರೀಲತಾ ಅಂತ. ಸರ್ಕಾರಿ ಕೆ ಪಿ ಎಸ್ ಅರಕೆರೆ ಪ್ರೌಢಶಾಲೆಯಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ ಆಗ ಆಗಾಗ ಆಗಾಗ ಇವರು ಕಾರ್ಯಕ್ರಮ ಮಾಡಿದಾಗ ಇವರ ಗುಂಪಲ್ಲಿ ಒಂದು ಗಾನನಂದನ ಅಂತ ಟೀಮ್ ಮಾಡ್ಕೊಂಡಿದ್ದೀವಿ, ಅಲ್ಲಿ ಹಾಡು ಹೇಳ್ತಾ ಇರ್ತೀವಿ. ಮತ್ತು ಅಲಯನ್ಸ್ ಕ್ಲಬ್ಬಲ್ಲೂ ನಾನು ಮೆಂಬರ್ ಆಗಿದ್ದೀವಿ. ಹಾಗಾಗಿ ಇವರ ಓಡಾಟ ಚೆನ್ನಾಗಿದೆ. ಒಳ್ಳೆ ಅವರ ಕುಟುಂಬ ಸಹ ನಾವೆಲ್ಲ ಒಂದೇ ಕುಟುಂಬ ಥರ ಇದ್ದೀವಿ. ಅವ್ರ ಮೇಲೂ ಸಹ ತುಂಬ ಚೆನ್ನಾಗಿ ಎಲ್ಲರೂ ಟ್ರೀಟ್ ಮಾಡ್ತಾರೆ, ತುಂಬ ಖುಷಿ ಇದೆ.